ಕ್ರಿಯೇಟ್ ಮಾಡಿದ್ದು ಜನತಾದಳದವ್ರೆ. ಅದನ್ನೇ ನಾನು ಹೇಳ್ತಾ ಇರೋದು. ಪಾಯಿಂಟ್, ಒಳ್ಳೆ ಪಾಯಿಂಟಿಗೆ ಬಂದರೆ, ದಿವಾಕರ್ ಅನ್ನೋ ಗ್ರಾಮ ಪಂಚಾಯಿತಿ ಸದಸ್ಯ MLL ನನಗೆ ಮಾಡಿಲ್ಲಪ್ಪ, ಜನತಾದಳಕ್ಕೆ ಮಾಡಿರೋದು. ಪಂಚಾಯಿತಿ ಎಲೆಕ್ಷನ್ ನನಗೆ ಮಾಡಿರೋ, ನಮ್ಮ ಕಾಂಗ್ರೆಸ್ ಮಾಡಿಲ್ಲಪ್ಪ, ಜನತಾದಳಕ್ಕೆ ಮಾಡಿರೋದು. ಇಡೀ keragodu ಗೊತ್ತು ದಿವಾಕರ್ ಅನ್ನೋ ಹುಡುಗ ರಘುನಂದನ್ ಕೈಲೇ ಇರೋದು ಅಂತ. 10 ನಾನು ಗಲಾಟೆ ಮಾಡ್ಸಂಗಿದ್ರೆ, ನಾನು ಬಾವುಟ ಇಳ್ಸಂಗಿದ್ರೆ, 20ನೇ ತಾರೀಕು ಆದಾಗ 50 ಸರಿ ಓಡಾಡಿದ್ದೀನಿ. ನಾವು ಊರಲ್ಲಿ ನೋಡ್ಕೊಂಡೇ ಓಡಾಡಿದ್ದೀನಿ. ನಾನು ಅದ್ರ ಎಂಟ್ರಿ ಫೈರ್ ಆಗ್ಬೋದಾಯ್ತು, ನಾನು ಆಗಿಲ್ಲ.
ಈಗ ಏನ್ ಹೇಳ್ತಾರೆ ಅಂದ್ರೆ,
ಯಾವಾಗ ಗಲಾಟೆ ಆಗಿಲ್ಲ ಅಂತ ಗೊತ್ತಾಯ್ತು, ದಿವಾಕರ್ ಅನ್ನೋ ಹುಡುಗನ ಕೈಲಿ ಲೆಟ್ರು ಕೊಡಿಸಿ ಎಲ್ಲರ ಮೇಲೂ ಪ್ರೆಷರ್ಸ್ ತರಿಸಿ, ನೀವು ನಮಗೂ ಪರ್ಮಿಷನ್ ಕೊಡ್ತೀರೋ ಇಲ್ವೋ, ಕೊಡ್ತೀರೋ ಇಲ್ವೋ, ಕೊಡ್ತೀರೋ ಇಲ್ವೋ ಅಂತೇಳಿ ಈ ಇಶ್ಯೂನ ಹೈಜಾಕ್ ಮಾಡಿ Trap ಮಾಡಿ ಬೆಂಕಿ ಹಾಕಿದ್ರು.
ಸರ್, ಈ ಮಧ್ಯೆ ಇವೆರಡೆರಡು ಸರ್, ಎರಡೆರಡು ಲೆಟರ್ಗಳು ಹೋಗ್ತಾ ಇದಾವೆ ಸರ್.
100% ಸಂಬಂಧ ಇಲ್ಲ, ಕೇಳ್ಕೊಳ್ರಿ.
ರವಿ ಅವರೇ,
ಅಲ್ಲ, ಉದ್ಘಾಟನಾ
ನಿನ್ನೆ ಬೆಳಗ್ಗೆ
ಎರಡೆರಡು ಲೆಟರ್ ಹೋಗ್ತಿದೆ,
ಸಮಾರಂಭಕ್ಕೆ
2 ನಿಮಿಷ, ನಿನ್ನೆ ಬೆಳಗ್ಗೆ 10 ಗಂಟೆವರೆಗೂ ನನಗೆ ಸಂಬಂಧ ಇಲ್ಲ.
ಎರಡೆರಡು ಲೆಟರ್ ಹೋಗ್ತಿದೆ.
ನೀವು ರಿಯಾಕ್ಷನ್ ಕೇಳಿದಾಗ, ನಮ್ಮ ಜನಗಳಿಗೆ ಏನೋ ತೊಂದರೆ ಆಗ್ತಾಯಿದೆ ಅಂತ ರಿಯಾಕ್ಷನ್ ಮಾಡಿದಾಗ ಅವರು ರವಿಕುಮಾರ್ ಇದ್ರ ಒಡಿಸ್ತಾವನೆ ಅಂತ ಬಂದಿದ್ರು.
ಅಲ್ಲ, ಉದ್ಘಾಟನಾ ಸಮಾರಂಭಕ್ಕೆ ಶಾಸಕರನ್ನು ಕರೀದ ಕಾರಣ ಹೇಗೆ ಮಾಡಿದ್ದಾರೆ?
ನನ್ನನ್ನು ಹೇಳ್ತೀನಿ ಕೇಳ್ಕೊಳ್ಳಿ. 20ನೇ ತಾರೀಕು ಕುಮಾರಸ್ವಾಮಿಯವರು ಮಂಡ್ಯಕ್ಕೆ ಬರ್ತಾರೆ ಅಂತಿತ್ತು. ಮಾರ್ಗ ಅಲ್ಲಿಂದ ಒಂದು ಮಾರ್ಗೋನಹಳ್ಳಿ ಅಂತ ತಿಮ್ಮಪ್ಪನ ದೇವಸ್ಥಾನ ಇದೆ, ನನ್ನ ಅಲ್ಲಿಗೆ 22ನೇ ತಾರೀಕು ಕರೆದಿದ್ರು. 20ನೇ ತಾರೀಕು ಕುಮಾರಣ್ಣ ಬರ್ತಾರೆ ಅಂತಿತ್ತಲ್ಲ, 20ನೇ ತಾರೀಕು ಮಧ್ಯಾಹ್ನ 12 ಗಂಟೆಗೆ ಸಿದ್ದು ಬಸಂತನ ಇಬ್ಬರು ಹುಡುಗರು ನನ್ನ ಹತ್ರ ಬಂದು, ಅಣ್ಣ ಭಾರತದ ಬಾವುಟ ಹಾಕ್ತಾಯಿದೀವಿ, 3 ಗಂಟೆ ಕುಮಾರಣ್ಣ ಬರ್ತಾರೆ, ಇನಾಗ್ರೇಷನ್ ಮಾಡಬೇಕು, ನೀವು ಬನ್ನಿ ಅಂದರು. ಲೇ, ಇವತ್ತು 4 ಗಂಟೆಗೆ ಇಟ್ಕೊಂಡು ಕುಮಾರಣ್ಣ ಬರ್ತಾರೆ, ಕುಮಾರಣ್ಣನ ಕೈಲಿ ಮಾಡ್ಸೋಕೆ ಆಸೆ, ಸುಮ್ಮನೆ MLAನ ಕರಿಯೋಣ ಅಂತೇಳಿ ಕರಿತಾ ಇದ್ರು, ಹೋಗ್ರ ಮಾಡ್ಕೊಳ್ರ, ನಾನು ಇನ್ನೊಂದು ದಿನ ಫ್ರೀ ಆಗಿದ್ದಾಗ ಬರ್ತೀನಿ ಅಂತ ಹೇಳಿದ್ದೆ.
ಭಗವದ್ ಧ್ವಜ ಹೇಳಿದ್ರ, ರಾಷ್ಟ್ರಧ್ವಜ ಹೇಳಿದ್ರ?
ರಾಷ್ಟ್ರಧ್ವಜ, ಭಾರತದ ಬಾವುಟ ಇದು ನೋಡ್ರಿ. ನಿಮ್ಮನ್ನ ಮೀಡಿಯಾಯಿಂದ ಹಿಡಿದು ಜನರಿಂದ ಹಿಡಿದು ಎಲ್ಲರನ್ನೂ ಎಮೋಷ್ನಲ್ಲಿ ಇವರು ಕನ್ಫ್ಯೂಸ್ ಮಾಡಿ ಬೆಂಕಿ ಹಚ್ಚಕ್ಕೆ ನೋಡ್ತಾರೆ.
ಪೊಲಿಟಿಕಲ್ ಪಾರ್ಟೀಸ್ ಎಲ್ಲ ಅದನ್ನೇ ಮಾಡ್ತಿರೋದು ಸರ್. What next ಅಂತ, what next action are you going to take?
ಮಂಡ್ಯದ ಮನೆ ಮನೆಗಳ ಮೇಲೆ ತ್ರಿರಂಗ ಧ್ವಜವನ್ನು ಹಾರಿಸ್ತೇವೆ. ತಿರಂಗ ನಡೆಯ ಶಾಂತಿ ನಡೆ, ಇವತ್ತು ಊರಿಗೆ ಬೆಂಕಿ ಹಚ್ಬಿಟ್ಟಿದ್ದಾರೆ. ಶಾಂತಿ ನಡೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ.
Keragodu villages,
ಯಾವಾಗಿಂದ ಮಾಡ್ತೀರಾ?
ಆ ಡೇಟ್ ಅನೌನ್ಸ್ ಮಾಡ್ತೀನಿ ನಾಳೆ.
ಯಾವಾಗಿಂದ ಮಾಡ್ತೀರಾ?
ಒಂದು ನಿಮಿಷ, ನಾಳೆ 20,000 ಜನ ಸೇರಿಸಿ ಗ್ಯಾರಂಟಿ ಮತ್ತು DCC bank ಸಾಲ ಸೌಲಭ್ಯಗಳದ್ದು ಸಮಾವೇಶ ಮಂಡ್ಯದಲ್ಲಿ ಇಟ್ಕೊಂಡಿದ್ದೀವಿ. ಅದರಲ್ಲಿ ಬ್ಯುಸಿ ಇದೀವಿ. ನಾಳೆ ಬೆಳಿಗ್ಗೆ 10 ಗಂಟೆಗೆ ಇನಾಗ್ರೇಷನ್ ಇದೆ ಶುಗರ್ ಫ್ಯಾಕ್ಟ್ರಿ ಮೈದಾನದಲ್ಲಿ. ಅದಾದಮೇಲೆ ನಮ್ಮ ಮುಖಂಡರುಗಳ ಜೊತೆಲ್ಲ ಕೂತು ಶಾಂತಿ ಇರಬೇಕು, ನಮ್ಮೂರು ಶಾಂತಿ ಕಾಪಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ಭಾರತ ದೇಶದ ಬಾವುಟ, ಅದರ ಮಹತ್ವ, ಅದರ ತೂಕ ಏನು ಅನ್ನೋದು ಈ ದೇಶದ್ರೋಹಿ BJPಯವ್ರಿಗೆ, RSS ಅವ್ರಿಗೆ ಗೊತ್ತಾಗಬೇಕು. ಅದಕ್ಕೆ ಟೈಮನ್ನು ಫಿಕ್ಸ್ ಮಾಡ್ತೀನಿ.
Keragodu ವಿಲೇಜರ್ಸಿಗೆ ಏನು ಹೇಳೋದು ಸರ್?
Hanuma ಶಾಪ ತಟ್ಟುತ್ತೆ ಅಂತ ಹೇಳಿದಾರೆ ಸರ್.
Keragodu ವಿಲೇಜರ್ಸಿಗೆ ನೀವೇನು ಹೇಳ್ತೀರಾ?
ಇದು ಹನುಮಂತೆ, ಇದು ಕಾಳಭೈರವಂದು ನಾನು ಶನಿಮಾತ್ಮನ ಪೂಜೆ ಮಾಡದೆ ಬೆಳಗ್ಗೆ ಎಲ್ಲೂ ಹೋಗಲ್ಲ. 1 ಲಕ್ಷ ಜನ ಸೇರಿಸಿ ಕಲ್ಯಾಣೋತ್ಸವ ಮಾಡಿದೆ. ಮಾರ್ಚ್ 2-3ಕ್ಕೆ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಬೂದ್ನೂರು ಉತ್ಸವ ಇದೆ. ಇವ್ರು ಕೊಟ್ಟವ್ರೆ, ಈಗ ನಿನ್ನೆಲ್ಲ ಹೋರಾಟ ಮಾಡಿದ್ರಲ್ಲ, ಅವ್ರು ಯಾರು ಕೊಟ್ಟವರೋ ಇಲ್ವೋ ಗೊತ್ತಿಲ್ಲ ನನಗೆ. ಮಂಡ್ಯದ RSS ಕಚೇರಿಗೆ 1 ಲಕ್ಷ ದೇಣಿಗೆ ಕೊಟ್ಟಿದ್ದೀನಿ ನಾನು. ಅವರು ಪಾಪ RSS ಪ್ರಚಾರಕರು ಬಂದು, ಸರ್ ಇದು BJPದಲ್ಲ ಸರ್, ಹಿಂದೂಗಳದು ಆಲಯ ಇದು, ಕಮಲಾಲಯ ಅಂತ ಕಟ್ತಾ ಇದ್ದೀನಿ ಅಂದರು. 10 ವರ್ಷಕ್ಕೆ ಮುಂಚೆ ನನ್ನ ಮನೆಗೆ ಬಂದಿದ್ದರು. 1 ಲಕ್ಷ ರೂಪಾಯಿ ದೇಣಿಗೆ ಕೊಟ್ಟಿದ್ದೀನಿ. ಯಾರು ತಿಪ್ಪೇಸ್ವಾಮಿಯವರು ಬಂದಿದ್ದರು, ಮೈಸೂರು ಪ್ರವಾಚಕರಾಗಿದ್ದರು. 22ನೇ ತಾರೀಕು ಒಂದು 45 ರಾಮ ಮಂದಿರಕ್ಕೆ ಹೋಗಿದ್ದೀನಿ. ನೆಹರು ನಗರ ರಾಮ ಮಂದಿರಕ್ಕೆ ಒಂದಕ್ಕೆ 1 ಲಕ್ಷ ಕೊಟ್ಟಿದ್ದೀನಿ. ಅವತ್ತು 10 ಲಕ್ಷ ಖರ್ಚು ಮಾಡಿದ್ದೀನಿ. ರಾಮ ಮಂದಿರ ಉದ್ಘಾಟನೆ ಆಗ್ತಿದೆ. ರಾಮ ನಮ್ಮವ, ಅವ್ರದ್ದು ಚುನಾವಣೆ ರಾಮ, ನಮ್ಮದು ಭಕ್ತಿ ರಾಮ, ನಮ್ಮದು ಶನಿಮಾತ್ಮ, ಮಾರಮ್ಮ, ದಂಡಮ್ಮ, ಪಂಚಲಿಂಗೇಶ್ವರ, ಅವ್ರದ್ದು ಎರಡೇ ಆಂಜನೇಯ ರಾಮ, ಚುನಾವಣೆ ರಾಮ ಆಂಜನೇಯ, ನಮ್ಮದು ಭಕ್ತಿ.
ಮುಕ್ಕೋಟಿ.
ಮುಕ್ಕೋಟಿ ದೇವರುಗಳ ತಾಣ ಇದು.
ರೇ, ನೀವು ಅದೆಲ್ಲ ಮಾತಾಡಬೇಡಿ ಸುಮ್ಮನೆ ಸರ್. ಈಗ ಇದೆಲ್ಲ ತಗೊಂಡ ನಂತರದಲ್ಲಿ ಇದನ್ನ ಪೂರ್ತಿ ಕಮ್ಯುನಲ್ ರೀತಿಯಲ್ಲಿ ತಗೊಂಡು ಹೋಗ್ತಿದ್ದೀರಾ ನೀವು. ಚುನಾವಣೆ ಇನ್ನು 2-3 ತಿಂಗಳು ಅಲ್ಲ ಕೇಳಿ, ಚುನಾವಣೆ ಇನ್ನು 3 ತಿಂಗಳು ಇರಬೇಕಾದ್ರೆ, 3-4 ತಿಂಗಳು ಬರಬೇಕಾದ್ರೆ ಕೋಸ್ಟಲ್ ಕರ್ನಾಟಕದ ಪ್ರಯೋಗಶಾಲೆ ಮತ್ತೊಂದು ಕಡೆ ಮಂಡ್ಯ ಆಗ್ತಿದ್ಯಾ?
ಕಮ್ಯುನಲ್ ನಾವಲ್ಲ ಸ್ವಾಮಿ. ಗೆಳೆಯರೇ, ಬಾವುಟ ನಾವು ನೆಟ್ಟಿದ್ವಾ, ಕೇಸರಿ ಧ್ವಜ ನಾವು ಹಾಕಿದ್ವಾ, ತಿರ್ಗಾ ಕ್ರಿಮಿನಲ್ ಮೈಂಡ್ ಓಡಿಸಿ ಅದನ್ನು ಡಿಸ್ಪ್ಯೂಟ್ ಜಾಗ ನಾವು ಮಾಡಿದ್ವಾ? ನಾವು ಹೇಳಿದ್ದು ಇದು ಡಿಸ್ಪ್ಯೂಟ್ ಜಾಗ ಆಗಿದೆ, ಬೇಡ, ಯಾರಿಗೂ ತೊಂದರೆ ಆಗೋದು ಬೇಡ, ಭಾರತದ ಬಾವುಟ ಆರ್ಸೋಣ, ನಿನ್ನ ಧ್ವಜನೂ ಆರ್ಸೋಣ, ಯಾವ್ದಾರ ದೇವಸ್ಥಾನದ ಮುಂದೆ ನೀನು ಹೇಳಪ್ಪ ಆರಿಸಿರೋರೆ, ನಾನೇ ನನ್ನ ದುಡ್ಡು ಹಾಕಿ ಆರಿಸ್ತೀನಿ. ಇದರಲ್ಲಿ ನಮ್ಮದು ಕಾಂಗ್ರೆಸ್ ಅವ್ರದ್ದು ಏನಿದೆ ತಪ್ಪು? ಏನಿದೆ ತಪ್ಪು ಹೇಳಿ?
ಯಾರು ಮಾಡಿದ್ದು ಸರ್?
ನಾನು ಹೇಳ್ತಾ ಇದ್ದೀನಿ, JDS BJP ಅವರು ಅಧಿಕಾರ ಕಳ್ಕೊಂಡು ಈಗ ಪ್ಯಾಚಪ್ ಆಗಿದಾರಲ್ಲ,
ಅಲ್ಲ, ನೀವೇ ಹೋಗಿ ಹೇಳ್ಬೋದಾಗಿತ್ತು, ಅದನ್ನ ಹೇಳಿಲ್ಲ ಅಂತಾರೆ.
ಫಿನಿಶ್ ಮಾಡಲಿ ಸರ್.
ಹೇಳಿ ಸಾಕಾಗಿ ಅಲ್ಲ.
ಹೇಳಿಲ್ಲ, ನೀವು ಸಭೆ ಮಾಡಿ ಮೊನ್ನೆ ದಿನ ಗಲಾಟೆ ಆಗಿತ್ತು.
ಸರ್ ಫಿನಿಶ್ ಮಾಡಲಿ ಸರ್, ಫಿನಿಶ್ ಮಾಡಲಿ ಸರ್.
ಈಗೋ ಈಗೋ ಈಗೋ
JDS BJP ಏನು ಹೇಳ್ತಾ ಇದ್ರಿ ನೀವು?
JDS BJP join ಆದ್ರಲ್ಲ, ಒಬ್ರಿಗೊಬ್ರು ಪೈಪೋಟಿ ಹಿಂದುತ್ವವನ್ನು, ನಾನು ಹಿಂದೂ, ನಾನು ಹಿಂದೂ, ನಾನು ಹಿಂದೂ, ನಾನು ಹಿಂದೂ ಅಂತ. ನಾವು ಮುಂದೆ ರಾಮ ಲಕ್ಷ್ಮಣ ಮುಕ್ಕೋಟಿ ದೇವ ಅಂತ ನಾವು ಮುಂದೆ ಇದ್ದೀವಿ.
ಸರ್, ಇಷ್ಟೆಲ್ಲ ಅನಾಹುತ ಆಗುತ್ತೆ ಅಂತ ಗೊತ್ತಿದ್ರು ಕೂಡ ಗುಪ್ತಚರ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆ ಯಾಕೆ ಮೌನವಾಗಿತ್ತು?
ನಿಮ್ಮ ಇಂಟೆಲಿಜೆನ್ಸ್ ಇಷ್ಟೊಂದು ಫೇಲ್ ಯಾಕಾಗಿದೆ ಸರ್?
ಅವ್ರ ವಿರುದ್ಧ ಯಾಕೆ ಕ್ರಮ ವಹಿಸಲ್ಲ?
ಅದಕ್ಕೂ ಸರ್ಕಾರಕ್ಕೆ ನಾನು ಮುಖ್ಯಮಂತ್ರಿಗೆ ಹೇಳ್ತೀನಿ, ಇಂಟೆಲಿಜೆನ್ಸ್ ಫೇಲು ಇದು. ಯಾಕ್ರಿ ಹೊರಗಿನಿಂದ ಬರೋರನ್ನ ಬಿಟ್ಟರು? ಭಾರಿ ಇವತ್ತು ನಿನ್ನೆ ಅಷ್ಟಾಗಿದೆ, ಇವತ್ತು ಯಾಕೆ ಹೊರಗಿನಿಂದ ದುಷ್ಟಶಕ್ತಿನ ಒಳಗೆ ಬಿಟ್ಟರು ನಮ್ಮ ಜಿಲ್ಲಾ ಪೊಲೀಸವರು? ಬ್ಯಾರಿಗೇಡ್ ಹಾಕ್ಬೇಕಾಗಿತ್ತು, ಯಾವನ್ನು ಒಳಗೆ ಬಿಡಬಾರ್ದಾಗಿತ್ತು. ಆಯಿತು, ನಮ್ಮ ಮಂಡ್ಯ ಹುಡುಗರು ಏನಾನ ಕೂಗ್ಲಿ, ರಾಮನು ನಮ್ಮವನೇ, ಹನುಮಂತನು ನಮ್ಮವನೇ, ಪಂಚಲಿಂಗೇಶ್ವರನು ನಮ್ಮವನೇ ಅಪ್ಪ. ನಮ್ಮ ಹುಡುಗರು ಏನಾನ ಕೂತ್ಕೊಂಡಿರಲಿ, ನಾಳೆ ನಮ್ಮನ್ನು ಅಣ್ಣ ಅಂತಾರೆ, ಅವರು ಅಂತಾರೆ. ಇವನ್ನ ಈ ಟ್ರೈನ್ ಯಾಕೆ ಕಳ್ಸಿದ್ರು ಅಂತ ಗೊತ್ತಿಲ್ಲ. ನೀವು ನೋಡಿದ್ರೆ ಇಲ್ವಾ, ಕಲ್ಲಿಕೊಂಬಂದವ್ರೆ ಕಲ್ಲು.
ಸರ್ ಆಮೇಲೆ
ಸರ್, ಬಾವುಟ ಇಳಿಸೋದಕ್ಕೆ ಮುಂಚೆ ಇಷ್ಟೊಂದು ಇದ್ರ ಸೂಕ್ಷ್ಮತೆ
ಅಂದ್ರೆ ಅವರು ಜಿಲ್ಲೆಯವರಲ್ವಾ ಸರ್?
ಅಂದ್ರೆ ಅನ್ಸಿರ್ಲಿಲ್ವಾ ಸರ್ ಇಷ್ಟೊಂದು ಗಂಭೀರ ಪಡ್ಕೊಳ್ಳುತ್ತೆ ಪ್ರಕರಣ ಅಂತ,
ಅಷ್ಟು ದೊಡ್ಡ ಧ್ವಜಸ್ತಂಭ
ನೋಡ್ರಿ, ಒಂದು
ದೊಡ್ಡದಾಗತ್ತೆ ಅಂತ?
ಅಂತ
ನಿಮಿಷ, ನೋಡ್ರಿ. ನೀನು ಇಲ್ಲಿ ಬಂದು ನನಗೆ ಉಲ್ಟನೇ ಮಾಡಬೇಕು ಅಂತ ಆಸೆ ಇದ್ದಾಗ ನಾನು ಏನು ಕೇಳಿದ್ರು ಯಾಕೆ ಮೂಗು ಹಿಂಗಂದ್ರಿ, ಯಾಕೆ ತುಟಿ ಹಿಂಗಂದ್ರಿ ಅಂತ ಅಂತೀರ. 9 ಗಂಟೆಗೆ ಅವ್ರುಗಳನ್ನ ಎಲ್ಲ ಶಾಂತಿ ಮಾಡಿ ಅವರೆಲ್ಲ ಒಪ್ಕೊಂಡು ರಾಮಚಂದ್ರ, ಅಶೋಕ್ ಜಯರಾಮ್, ರಘುನಂದನ್ ಮತ್ತು ಅಲ್ಲಿದ್ದಂಥ RSS ಕಾರ್ಯಕರ್ತರೆಲ್ಲ ಒಪ್ಕೊಂಡು, ಸರ್ ಆಯ್ತು ಸರ್ ಇಳಿಸಿ ಸರ್, ನಾನು ಹೇಳ್ತಾ ಇದ್ದೀನಲ್ಲ ಅದಕ್ಕೆ ಒಂದು ನಿಮಿಷಪ್ಪ, 2 ನಿಮಿಷ, ಅದಕ್ಕೆ ಬಟನ್ ಇದೆ, ಬಟನ್ ಬೀಗ ಅವ್ರ ಹತ್ರ ಇದೆ, ನಾವು ಇಳಿಸಬೇಕಾದ್ರೆ ಅದನ್ನು ಕುಯ್ದು ತೆಗಿಬೇಕು.
ಸರ್ ಸರ್ ಆದ್ರೆ ಅಲ್ಲಿ ಒಪ್ಕೊಂಡು ಪರಿಸ್ಥಿತಿ ಬೇರೆ ಇತ್ತು ಸರ್. ಇದೆ
ಅವರೆಲ್ಲ ಒಪ್ಕೊಂಡು ಅದನ್ನು ಇಳಿಸ್ತೀವಿ ಸರ್, ಭಾರತದ ಬಾವುಟ ಹಾಕಿ ಸರ್, ಆಯ್ತು ಸರ್ ಶಾಂತಿಯಿಂದ ಇರೋಣ ಅಂತ ಹೇಳಿದ್ದಕ್ಕೆ ಅವರೇ ಬೀಗ ತಂದು ಕರೆಂಟ್ ಕೊಟ್ಟು ಬಟನ್ ಅಮ್ಕಿ ಕೆಳಗೆ ಬರೋವರೆಗೂ ಇದ್ದು ಟಕಾರ ಅಂತ ಕೆಳಕ್ಕೆ
ಸರ್. ಇಲ್ಲ ಅಲ್ಲಿ ಸರ್ ಸ್ವಲ್ಪ ಮಟ್ಟಿಗೆ ಲಘು ಲಾಠಿ ಪ್ರಹಾರ ಆಯ್ತು ಸರ್.
ಗ್ಯಾಸ್ ಕಟ್ಟರ್ ಕೂಡ ತಗೊಂಡ್ಬಂದಿದ್ರು
ಅಲ್ಲಿ ಎಲ್ಲರೂ ಚದುರಿಸಿದ ಮೇಲೆ ಇಳಿಸಿರೋದು ಪರಿಸ್ಥಿತಿ ಒಟ್ಟಿಗೆ ಇಲ್ಲ.
ಟಕ 2 ನಿಮಿಷ ಇರಪ್ಪ, ಏನಾಗ ಮುತ್ತಿಕ್ತಾರ ಗಲಾಟೆ, ನೀನು ಕಲ್ಲೊಡಿತಾ ಇರ್ಬೇಕಾದ್ರೆ ಮುತ್ತಿಕ್ಕೊಂಡು ಕೂತಿರ್ತಾರ.
ಅಲ್ಲ ನೀವು ಒಪ್ಕೊಂಡ್ರು ಅಂತಂದ್ರಲ್ಲ, ಬಹಳ ಆರಾಮಾಗಿ.
2 ನಿಮಿಷ, 2 ನಿಮಿಷ, ನೀನು BJP ವಕ್ತಾರನ ಇಲ್ಲ?
ಅಲ್ಲ ಅಲ್ಲ ಹಂಗಲ್ಲ ಸರ್, ನಾನು
ಅಲ್ಲಲ್ಲ,
ಇಲ್ಲ ಸರ್.
ಹೇಳ್ತಿರೋದಲ್ಲ
ನೀನು ಹೇಳ್ತಾ ಇದೆಯಲ್ಲಪ್ಪ, 2 ನಿಮಿಷ ಕೇಳು,
ಸರ್, BJP ವಕ್ತಾರ ಅಂತಲ್ಲ ಸರ್, ಅಲ್ಲಿ ನಡೆದಿದ್ದ ಘಟನೆ ಹೇಳ್ತಾರ
2
ಘಟನೆ ಹೇಳ್ತಾ
ಅವರು.
ನಿಮಿಷ ಕೇಳ್ಕೊ,
ಇರೋದು.
ಅಲ್ಲ, ಅವ್ರು ಹೇಳ್ತಾರದೇನು,
ಹೇಳಿ ಹೇಳಿ
ವಿಚಾರ ಕೇಳಿ.
ಅಲ್ಲಿ ಲಾಠಿ ಚಾರ್ಜ್
ಸರ್ ಸರ್
ಬೀಗ ಯಾಕೆ ತಂದ್ರು,
ಮಾಡ್ತಾರೆ, ಬೇರೆ
ಸರ್ ಸರ್
ಬೀಗ ಯಾಕೆ
ವಾತಾವರಣ.
ಸರ್,
ಸರ್ ಅಲ್ಲಿ ನೀವು
ತಂದ್ರು,
ನೀವೇನ್ ಮಾಡ್ತಿದ್ದೀರಾ ಗೊತ್ತಾ ಸರ್?
ಹೇಳ್ತಿರೋದು
ಬೀಗ ಯಾಕೆ ತಂದ್ರು?
ಸರ್, ನಿಮ್ಮ ವಾದವನ್ನ ಮಾತ್ರ ಹೇಳ್ತಾ ಇದ್ದೀರಾ ಬಿಟ್ರೆ ಜರ್ನಲಿಸ್ಟ್ಗಳು ಕೇಳ್ತಿರೋಂಥ ಕ್ವಶನ್ಗಳಿಗೆ ಆರಕ್ಕೆ
ಅಷ್ಟು ಆರಾಮಾಗಿ ಆಗಿಲ್ಲ ಸರ್. ಅಲ್ಲಿ ಅಷ್ಟು ಆರಾಮಾಗಿ ಆಗಿಲ್ಲ
ನಿಮಗೆ ಹೇಳ್ತಾ ಇದ್ದೀವಿ, ನಾನು ನೇರ ಮಾತಾಡ್ತಾ ಇದ್ದೀನಿ, ಆರಕ್ಕೆ ಉತ್ತರ
ಉತ್ತರಗಳನ್ನ ಕೊಡ್ತಾ ಇದ್ದೀರಾ, ಆರಕ್ಕೆ ಉತ್ತರ ಹೇಳ್ತೀರಾ ಸರ್?
ಅಲ್ಲ ಅಲ್ಲ,
ಅಲ್ಲ,
ಕೊಡ್ತಾ ಇಲ್ಲ.
ನೀವು ವಕ್ತಾರ ಅಂತ ಕೇಳಿದ್ರೆ ಯಾವ ತರ ಆಗ್ತದೆ ಸರ್?
ನೀವು ಅದನ್ನ ಸಮರ್ಥನೆ ಮಾಡ್ಕೊಂತೀರಿ, ನಿಮ್ಮದಷ್ಟೇ ವಾದ ಮಾಡ್ತಾ ಇದ್ದೀರಾ ಸರ್.
ಸರ್ ಜಿಲ್ಲಾಧಿಕಾರಿಗಳು ಒಂದು ಸ್ಪಷ್ಟನೆ ಕೊಟ್ಟಿಲ್ಲ ಇದಕ್ಕೆ ಸಂಬಂಧಪಟ್ಟಂತೆ. ನೀವು ತಿರಂಗ ಹಾರಿಸ್ತೀನಿ ಅಂತೀರಿ, ಅವರು ಹನುಮ ಧ್ವಜ ಹಾರಿಸ್ತೀನಿ ಅಂತೀರಿ. ಏನ್ ನಿಮ್ಮ ಉದ್ದೇಶ ಆಗಿದ್ರೆ ಗಲಭೆ ಸೃಷ್ಟಿ ಮಾಡ್ಲಿಕ್ಕೆ ನೀವೆಲ್ಲ ಸೇರ್ಕೊಂಡಿರೋದಾ?
ನೀ ಯಾವ TV ಅವರಣ್ಣ?
ಸರ್. ಅಲ್ಲ ಅಲ್ಲ
ನಾನು ಜರ್ನಲಿಸ್ಟು ಸರ್, ಜರ್ನಲಿಸ್ಟು ಜರ್ನಲಿಸ್ಟ್ ನಾನು
ಅಲ್ಲ, ಯಾರು ಅಂತ ಕೇಳಿದೆ. ಶಾಂತಿ ಮಂತ್ರ ನಮ್ಮದು, ಶಾಂತಿ ಮಂತ್ರ ನಮ್ಮದು, ಶಾಂತಿ ಮಂತ್ರ ನಮ್ಮದು.
ಸರ್. ಮನೆ ಮನೆಗೆ ತಿರಂಗ ಇಲ್ಲ, ಈಗ ಯಾರು ಮಾಡಿಲ್ಲ.
ಭಾರತದ ಬಾವುಟ ಆರ್ಸೋಕ್ಕೆ ಪ್ರತಿಯೊಬ್ಬ 140 ಕೋಟಿ ಜನ ಭಾರತೀಯನಿಗೂ ಹಕ್ಕಿದೆ.
ಇದು ಈ ಕ್ಷಣದಿಂದ ಶುರುವಾಗಿದೆ, ಇದಾಗ್ಲಿಕ್ಕಿಂತ ಮುಂಚೆ ಏನಕ್ಕೆ ನಿಮ್ಮ ಉದ್ದೇಶ ಆಗಿದ್ರೆ?
ಅದರಿಂದ ಗಲಭೆ ಆಗ್ತಿತ್ತ ಸರ್? ಅದರಿಂದ ಗಲಭೆ ಆಗ್ತಿತ್ತಾ ಸರ್? ಹನುಮ ಧ್ವಜ ಆರೋದ್ರಿಂದ ಗಲಭೆ ಆಗ್ತಿತ್ತಾ?
ಹೇಳ್ತಲ್ವೇನ್ರಿ, ಅಂಬೇಡ್ಕರ್ ಅವರು ನಂದು ಹಾಕುವಂತ, ಕೆಂಪೇಗೌಡ ನಂದು ಹಾಕುವಂತ, ಕನಕದಾಸ್ ಅವರು ನನ್ನ ಹಾಕುವಂತ, ಇದು ರೈತ ಸಂಘದವ್ರು ನಮ್ದು ಹಾಕುವಂತ, 6 ಜನ.
ಸರ್ ತರಾತುರಿ ಮಾಡ್ತಾರೆ.
ಆದ್ರೆ ತರಾತುರಿಯಲ್ಲಿ ಮಾಡಿತ್ತು ಅಂತ ಅನ್ನಿಸ್ತಿಲ್ವ ಸರ್?
ಜಿಲ್ಲಾಧಿಕಾರಿಗಳು.
ಜಿಲ್ಲಾಡಳಿತನೂ ಕೂಡ ತರಾತುರಿಯಲ್ಲಿ ಆ ಒಂದು ಕೆಲಸವನ್ನ ಮಾಡ್ತು, ಒಂದಿಷ್ಟು ಸಮಾಧಾನವಾಗಿ ಅರಸಿ ಮಾತಾಡುವಂಥದ್ದು ಎಲ್ಲ ಕೂಡ ಮುಂಜಾಗ್ರತೆ ವಹಿಸಿ ಮಾಡ್ಬೇಕಾಗಿತ್ತು ಅಂತ ಅನ್ಸಿಲ್ವಾ ಅಂತ?
9 ಗಂಟೆಗೆ ಬಾವುಟ ಇಳಿಸ್ಬೇಕಾದ್ರೆ ಬೀಗ ತಂದರು, ಕರೆಂಟ್ ಕೊಟ್ಟರು, ಇಳಿಸೋವರೆಗೂ ಸುಮ್ಮನೆ ಇದ್ದರು. ಭಾರತದ ಬಾವುಟ ಏರ್ಸೋ ಟೈಮ್ಗೆ ಬೀಗ ಎತ್ಕೊಂಡು ವೈರ್ ಎತ್ಕೊಂಡು ಓಡೋದ್ರು. ಇದರಲ್ಲಿ ವ್ಯವಸ್ಥಿತ ಸಂಚಲದೆ ಇನ್ನೇನು ಬೀಗ ತಗೊಂಬಂದರು, ಕರೆಂಟ್ ಕೊಟ್ಟರು, ಅದನ್ನ ಇಳಿಸೋವರೆಗೂ ನಿಂತ್ಕೊಂಡ್ರು. ಭಾರತ ಅವರೇ ಶಾಂತಿಗೆ ಒಪ್ಕೊಂಡ್ರು. ಇನ್ನು ಅರ್ಧ ಗಂಟೆಯಲ್ಲಿ ನಾವು ಇಳಿಸ್ತೀವಿ ಸರ್ ಅಂದರು.
ಸರ್ ಅಂದ್ರೆ ಇದನ್ನೇ ಹೇಳ್ತಿರೋದು ನಾನು, ಇಷ್ಟೊಂದು ಈಸಿಯಾಗಿ ಆಗಿಲ್ಲ ಸರ್. ಅಲ್ಲಿ ಇಳಿಸಿದ್ದು ಕೀ ತಂದು ಕೊಟ್ರು, ಆರಾಮಾಗಿ ಹೋಯ್ತು, ಎಲ್ಲ ಇಳಿಸಿದ್ರು, ಆ ಥರ ಆಗಿಲ್ಲ.
ಪೊಲೀಸ್ನವರು ಕಂಪ್ಲೀಟ್ ಸುತ್ತುವರೆದ್ರು ಅಂತ
ಪೊಲೀಸ್ನವರೆಲ್ಲ ಸುತ್ತುವರೆದು ಲಾಠಿ ಚದುರಿಸಿ ಆದ್ಮೇಲೆ ಆಯ್ತು ಅಂತ ನಾನು ಹೇಳೋದು ನಿಜ.
ನಿಮ್ಮ ಅಲ್ಲಲ್ಲ ಅಲ್ಲಲ್ಲ
ಲಘು ಲಾಠಿ ಪ್ರಹಾರ ಮಾಡಿ
ಕೀ ಅದ್ರಲ್ಲೇನು ಬೇರೆ ಇಲ್ಲ,
ಅಲ್ಲಲ್ಲ
ಚದುರಿಸಿ ಮಾಡೋದು.
ಇಷ್ಟೊಂದು ಈಸಿಯಾಗಿ ಆಗಿಲ್ಲ ಅಲ್ಲಿ ಪರಿಸ್ಥಿತಿ ಅಂತ.
ಅಲ್ಲಲ್ಲ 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 ಅಲ್ಲಲ್ಲ, ಒಂದು ಕಡೆ ಹನುಮ ಧ್ವಜ ಹಾರಿಸ್ತೀರ, ಇನ್ನೊಂದು ಕಡೆ ಅಂಬೇಡ್ಕರ್ ಅವ್ರನ್ನ ಎತ್ ಕಳಿಸ್ಬಿಟ್ಟು ಯಾಕೆ ಇಳಿಸಿಲ್ಲ ಅಂತ ಗಲಾಟೆನೂ ಮಾಡಿಸ್ತಾ ಇದ್ದೀರ, ಕೆಂಪೇಗೌಡನ ಕೈಲೂ ಕೊಡಿಸಿದ್ದೀರ, ಅಲ್ಲಿ ಜಾತಿ ಜಾತಿ ಸಂಘರ್ಷ ತರ್ತಾ ಇದ್ದೀರ. ಇದು ನಾನು ಹೇಳ್ಬಾರ್ದು ಮಂಡ್ಯದೊಳಗಡೆ. ಅಲ್ಲಿ ಇಷ್ಟು ಪ್ಲೇ ಮಾಡಿದ್ದಾರೆ. ನಾವು Trap ಒಳಗಡೆ ಬಿದ್ದಿದ್ದೀವಿ, ನಮಗಿದು ಸಂಬಂಧನೇ ಇಲ್ಲ. ರವಿಕುಮಾರ್ ಭಾನುವಾರ ಬೆಳಿಗ್ಗೆ ನೀವು ಮಂಡ್ಯದಲ್ಲಿ ಹಿಂಗೆ ಆಗ್ತಾ ಇದೆ ಮಾತಾಡಿ ಅನ್ನೋವರೆಗೂ ನನಗೆ ಸಂಬಂಧನೇ ಇಲ್ಲ. ಅದು
ಸರ್, ಭಾನುವಾರ ಮತ್ತೆ ಸಭೆ ನಡೆಸ್ಬೋದಾ ಸರ್ ನೀವೇನೆ?
ಯಾರು ನೋಡ್ರಿ ಮೋಹನ್ ಅವರೇ, ಕಲ್ಲಿಡ್ಕೊಂಡು ನಿಂತಿರ್ಬೇಕಾದ್ರೆ MLA ಬರೋದು, ನಾನೇನೋ ಮಾತಾಡೋದು, ನಾನು ಬಂದೆ ಅಂತ ನನಗೆ 2 ನಿಮಿಷ ಪೊಲೀಸ್ ನನಗೆ ಯಾವನೋ ಒಬ್ಬ ಅನ್ನೋದು ಲಾಠಿ ತಗೊಂಡು ಹೊಡೆದು ಅಪ್ಪಿ ತಪ್ಪಿ ದೊಡ್ಡ ತೊಂದರೆ ಆದ್ರೆ ನಾನು ಅದಕ್ಕೆ ಹೊಣೆ ಹಾಕ್ತೀನಿ ರೀ,
ಭಾನುವಾರ ನೇನೆ ಪೊಲೀಸ್ ಇದೆಯಲ್ಲ ಸರ್?
ಇವತ್ತು ನೆನ್ನೆನೂ ಅದೇ ಘಟನೆ ಆಯ್ತು ಸರ್.
ನೀವಾರು ಆಗಲ್ಲ.
ನೀವು ಬರ್ಲಿಲ್ಲ ಅಂದ್ರೂ ಅದೇ ಆಯ್ತು, ಲಾಠಿ ಚಾರ್ಜ್ ಆಯ್ತು.
ನೀವು ಏನು ಹೇಳ್ತಾ ಇದ್ದೀರೋ ನನಗೆ ಅರ್ಥನೇ ಆಗ್ತಿಲ್ಲ. ಗಲಾಟೆ ಮಾಡ್ಬೇಕು ಅಲ್ಲ ರೀ, ಒಂದು ನಿಮಿಷ.
ಅಲ್ಲ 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 ಸರ್, ಅವ್ರು ಕೇಳಿದ್ರು ಸರ್, ನೀವು ಬಂದು ಒಂದು ಶಾಂತಿ ಸಭೆ ಮಾಡ್ಬೋದಾಗಿತ್ತು, ಲಾಠಿ ಚಾರ್ಜ್ ಆಗುತ್ತೆ ಅಂತಂದ್ರೆ ನೀವು ಬರ್ಲಿಲ್ಲ ಅಂದ್ರೂ ಅದೇ ಆಯ್ತು ಅಂತ ಹೇಳಿದ್ ಸರ್ ಅದು.
ಹೆಂಗೆ ಹೆಂಗೆ ನೋಡ್ರಿ, 2 ನಿಮಿಷ ವ್ಯವಸ್ಥಿತವಾಗಿ ತಂತ್ರ ರೂಪಿಸ್ತಾ ಇದ್ದಾರೆ. ಈಗ ನಾನು ಅಲ್ಲಿ ಬಂದಿದ್ದೆ ಶಾಂತಿ ಸಭೆ ಮಾಡೋಣ ಅಂತ, ಯಾವನೋ ಒಬ್ಬ ಈಗ ಆವಾಗಲೇ ಹೇಳಿಲ್ವ, ನಾನು ಫ್ಲೆಕ್ಸೇ ಬಿಡ್ತಲ್ಲ, ನಾನು ಬಂದರೆ ಬಿಟ್ಟಿರೋರ, ನನ್ನನ್ನು ಕೊಂದು ಬಿಟ್ಟಿರೋರು.
ಮತ್ತೆ ಈಗ ಹೆಂಗ್ ಹೋಯ್ತು ಸರ್? ಮುಂದಕ್ಕೆ ಹೆಂಗ್ ಹೋಯ್ತು ಸರ್ ಈಗ?